What's your name? Aisiri. Aisiri, such a cute name. ಹಾಗಾದ್ರೆ ನಾನ್ ಯಾರಂತ ಗೊತ್ತಾಯ್ತಾ ನಿಮ್ಗೆ? ಇಲ್ಲ. ಇಲ್ವಾ? ನೋಡಿ. ಎಕ್ಸಾಕ್ಟ್ಲಿ, ನಾನು ಆಮೆ. Musician, play the music.
ಗಾದೆ ಒಗಟು ಮಾತಾಡ್ತಾ ಕೂರೋ ಸಮಯ ಅಲ್ಲ, ಏನಾದ್ರೂ ಮಾಡಲೇಬೇಕು.
ಕರೆಕ್ಟ್. ಏನ್ ಮಾಡೋಣ?
ಏನ್ ಮಾಡೋಣ?
ತೊಂದರೆ ಆದರೆ ಅದಕ್ಕೆ ಜವಾಬ್ದಾರರು ಯಾರು, ಅವುಗಳ ಸಂರಕ್ಷಣೆಯ ಜವಾಬ್ದಾರಿ ನಮ್ಮ ಮೇಲೆ ಎಷ್ಟಿದೆ ಎಂಬ ಪ್ರಶ್ನೆಯನ್ನ ಪ್ರಸ್ತುತಪಡಿಸುವುದಕ್ಕಾಗಿ ಪಂಚತಂತ್ರ ಕಥೆಯನ್ನ ಆಧಾರವಾಗಿಟ್ಟುಕೊಂಡು ಮೂಡಿಬರಲಿರುವ ಪ್ರಹಸನ ಆಮೆ ಕಥೆ. ಎಲ್ಲರೂ ದಯವಿಟ್ಟು ಈ ಪ್ರಹಸನಕ್ಕೆ ಪ್ರೋತ್ಸಾಹ ನೀಡಿ ನಮ್ಮೆಲ್ಲರನ್ನ ಆಶೀರ್ವದಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
Hello, what's your name? Aisiri. Aisiri, such a cute name. ನೀವಲ್ಲಿ ನೀರ್ ಕುಡ್ದು ಬಾಟಲ್ ಡಸ್ಟ್ಬಿನ್ಗೆ ಹಾಕಿ. ಹಾ ಹಾ, ನೀವು ಕೂಡ ಚಿಪ್ಸ್ ತಿಂದು ಪ್ಯಾಕೆಟ್ ಡಸ್ಟ್ಬಿನ್ಗೆ ಹಾಕಕ್ಕೆ ಮರಿಬೇಡಿ. ಆಮೇಲೆ ಓ, ನೀವು ಅಲ್ಲಿ ಯಾವಾಗ ಬಂದ್ರಿ?
ಯವ್ವ ಯವ್ವ ಯವ್ವ, ಸಾಕ್ ಮಾಡ, ಎಷ್ಟ್ ಮಾತಾಡ್ತಿ? ಅವಾಗೆ ನೋಡ್ತೀನಿ, ಈಗ ಸುಮ್ ಹಾಕ್ತಿ ಆಮೇಲೆ ಸುಮ್ ಹಾಕ್ತಿ ಅಂತಂದ್ರೆ ಇಲ್ಲ, ಸುಮ್ ಸುಮ್ನೆ ಮಾತಾಡೋದು, ಸುಮ್ ಸುಮ್ನೆ ಮಾತಾಡೋದು.
ಸರಿ, ನಾ ಬಂದೆ ಬಂದೆ, ಹೋಗು, ಬರ್ಬೇಕು ಇವಾಗ. ಬಂದೆ ಬಂದೆ, ಹೋಗು. ಹಾಗಾದ್ರೆ ನಾನ್ ಯಾರಂತ ಗೊತ್ತಾಯ್ತಾ ನಿಮ್ಗೆ? ಇಲ್ಲ. ಇಲ್ವಾ? ನೋಡಿ. ಎಕ್ಸಾಕ್ಟ್ಲಿ, ನಾನು ಆಮೆ. Musician, play the music.
ಮೀನು, ನಾನು ಮೀನು. ಆಮೆ, ನಾ ಆಮೆ, ಆಮೆ, ನಾ ಆಮೆ. ನೀರಿನ ಒಳಗೆ ಈಜುವೆನು, ನೆಲದ ಮೇಲೆ ನಡೆಯುವೆನು. ನೀರಿನ ಒಳಗೆ ಈಜುವೆನು, ನೆಲದ ಮೇಲೆ ನಡೆಯುವೆನು. ನನ್ನನ್ನು ಹಿಡಿಯಲು ಹತ್ತಿರ ಬಂದರೆ ಚಿಪ್ಪಿನ ಒಳಗೆ ಅಡಗುವೆನು. ಆಮೆ, ನಾ ಆಮೆ, ಆಮೆ, ನಾ ಆಮೆ. ಹೂವು, ಹುಲ್ಲು, ಹಣ್ಣು, ಪಾಚಿ, ತರಕಾರಿಗಳನ್ನು ತಿನ್ನುವೆನು. ಹೂವು, ಹುಲ್ಲು, ಹಣ್ಣು, ಪಾಚಿ, ತರಕಾರಿಗಳನ್ನು ತಿನ್ನುವೆನು. ಹುಳ, ಹುಪ್ಪಟೆ, ಮೀನುಗಳ ಜರಿದು ಜರಿದು ನುಂಗುವೆನು. ಶಕ್ತಿಶಾಲಿ ನಾನು, ಗುಡ್ ಲುಕಿಂಗ್ ನಾನು. ಶಕ್ತಿಶಾಲಿ ನಾನು, ಗುಡ್ ಲುಕಿಂಗ್ ನಾನು. ಜಾಂಬವ ಆಡಿದ ಮೊಲವನ್ನು ರೇಸಲ್ಲಿ ಸೋಲಿಸಿದವನು ನಾನು.
First place goes to Ame from
ಆಮೆ, ಆಮೆ, ಆಮೆ.
Let me introduce my
ಕೊಕ್ಕರೆ, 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 ಕೊಕ್ಕರೆ. ಉದ್ದ ಕಾಲು, ಉದ್ದ ಕತ್ತು, ಉದ್ದ ಕಾಲು, ಉದ್ದ ಕತ್ತು, ಉದ್ದ ಕಾಲು, ಉದ್ದ ಕತ್ತು, ಉದ್ದ ಕೊಕ್ಕು ನಂದು. ಊರಿಂದೂರಿಗೆ ಹಾರೋಕೆ ಉದ್ದ ರೆಕ್ಕೆ ನಂದು. ಕೊಕ್ಕರೆ, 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 ಕೊಕ್ಕರೆ. ದಡದ ನೀರಲ್ಲಿ ಕಲ್ಲಿನ ಹಾಗೆ ಅಲ್ಲಾಡದೆ ನಿಲ್ಲೋದು. ದಡದ ನೀರಲ್ಲಿ ಕಲ್ಲಿನ ಹಾಗೆ ಅಲ್ಲಾಡದೆ ನಿಲ್ಲೋದು. ಸಣ್ಣ ಮೀನುಗಳು ಹತ್ತಿರ ಬಂದರೆ ಗುಪ್ ಅಂತ ಹಿಡಿಯೋದು, ಗುಡುಂ ಅಂತ ನುಂಗಿ ಮತ್ತೆ ಕಲ್ಲಿನ ಹಾಗೆ ನಿಲ್ಲೋದು. ಎಂತ ನಂದು, ಎಂತ ನಂದು.
It's okay, friends. ಈಗ ನೋಡೋಣ. Come on, join us.
ಒಂದು, ಎರಡು, ಮೂರು, ಆಮೆ, ನಾ.
ಮೀನು, ನಾವು ಮೀನು, ಕೊಕ್ಕರೆ, ನಾವು ಕೊಕ್ಕರೆ, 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 ಕೆರೆ, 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 ಕೆರೆ. ಇದು ನಮ್ಮ ಕೆರೆ, ಕೆರೆ, ಇದು ನಮ್ಮ ಕೆರೆ. ನಾವಿದರಲ್ಲೇ ಈಜೋದು, ನಾವಿದರಲ್ಲೇ ಮಲಗೋದು, ನಾವಿದರಲ್ಲೇ ಈಜೋದು, ನಾವಿದರಲ್ಲೇ ಮಲಗೋದು. ನಾನಾ ಬಗೆಯ ಆಟಗಳಾಡಿ ನಾವಿದರಲ್ಲೇ ಬೆಳೆಯೋದು. ನಾನಾ ಬಗೆಯ ಆಟಗಳಾಡಿ ನಾವಿದರಲ್ಲೇ ಬೆಳೆಯೋದು. ನಾವಿದರಲ್ಲೇ ಉಳಿಯೋದು, ನಾವಿದರಲ್ಲೇ ಬೆಳೆಯೋದು, ನಾವಿದರಲ್ಲೇ ಉಳಿಯೋದು, ನಾವಿದರಲ್ಲೇ ಬೆಳೆಯೋದು.
ಅನಂತ ರೆಸಿಡೆನ್ಸಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದು. ಅಕ್ಟೋಬರ್ ಹದಿನೈದರೊಳಗೆ ರಿಜಿಸ್ಟ್ರೇಷನ್ ಮಾಡಿದ್ದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಭರ್ಜರಿ ಡಿಸ್ಕೌಂಟ್ ಪಡೆಯಿರಿ. ಶಿರಸಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಅಂಡಗಿ ರಸ್ತೆಯಲ್ಲಿನ ನುರುಕಲಕೊಪ್ಪ ಗ್ರಾಮದಲ್ಲಿನ layout. Thirty forty thirty fifty ಅಳತೆಯ ಸೈಟ್ಗಳು ಲಭ್ಯ. ಈಗಾಗಲೇ ಮನೆಗಳನ್ನು ಹೊಂದಿ ಜನವಸತಿ ಇರುವಂತಹ ಲೇಔಟ್ ಇದಾಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಹೊಂದಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳು ಮಾತ್ರ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆ, ಬಾಸುರೇನಿಯಾನೆ, ಓ ಬಾಸುರೇನಿಯಾನೆ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಬಾಸುರೇನಿಯಾನೆ, ಓ ಬಾಸುರೇನಿಯಾನೆ. ಏಳು ಮಲೆಯಲ್ಲಿ
ಛೀ, ಏನಾಗಿದೆ ಈ ಜನಕ್ಕೆ? ನಾವೇನು ಬದುಕ್ಬೇಕೋ ಬೇಡವೋ?
ನನಗ್ ಬದುಕೋದೇ ಕಷ್ಟ ಆಗ್ತಿದೆ.
ನೀವಾದ್ರೂ ಈ ಕೆರೆ ಬೇಡ ಅಂದ್ರೆ ಬೇರೆ ಕೆರೆಗೆ ಹೋಗ್ಬೋದು.
ನಾವೇನ್ ಮಾಡೋದು?
ಇನ್ ಕೆಲವು ದಿನದಲ್ಲಿ ಈ ಕೆರೆ ಪೂರ್ತಿ ಎಲ್ಲ ಕಸದಿಂದ ತುಂಬೋಗುತ್ತೆ.
ನಮ್ಮ ಮಕ್ಳ ಗತಿ ಏನು?
ಮಮ್ಮಿ.
ಬ್ಯೂಟಿ ಹಾಳಾಗಿದೆ ಕೆರೆಯ ಬ್ಯೂಟಿ.
ಏನ್ ಮಾಡೋಣ ಅಂತೀಯ ಸ್ವೀಟಿ?
ನಾನಂತೂ ಒಂದ್ ನಿರ್ಧಾರಕ್ಕೆ ಬಂದಿದ್ದೀನಪ್ಪ, ಈ ಕೆರೆನ ಬಿಟ್ಟು ದೂರ ಹಾರೋಗ್ಬೇಕು ಅಂತ.
ನಾನೊಬ್ಬನೇ ಏನ್ ಮಾಡ್ಲಿ? ನಾನು ನಿನ್ ಜೊತೆ ಬರ್ತೀನಿ.
ನಾನೇನ್ ಮಾಡ್ಲಿ? ಈ ಕೆರೆಯು ಹಾಳಾಗಿದೆ, ಬೇರೆ ಕೆರೆಗಳೆಲ್ಲ ಬತ್ತಿ ಹೋಗ್ತಿದೆ. ಹೇಳಕ್ ಹೋದ್ರೆ ನಾನಂತೂ ಬನವಾಸಿ. ಇತ್ತ ನೀರು ಇಲ್ಲ, ಇತ್ತ ಭೂಮಿನೂ ಇಲ್ಲ, ಇತ್ತ ನೀರು ಇಲ್ಲ, ಇತ್ತ ಭೂಮಿನೂ ಇಲ್ಲ.
ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ?
ನೋಡಿ ನೋಡಿ, ನೀವು ನನ್ನ ಫ್ರೆಂಡ್ಸ್ ತಾನೆ? ಲಗಾಯತಿಂದಲೂ ಜೊತೆಯಲ್ಲೇ ಇದ್ದವರು. ನನ್ನನ್ನ ಈ ಸಂಕಟದಿಂದ ಪಾರು ಮಾಡಲು ಏನಾದರೂ ಉಪಾಯ ಮಾಡಿಯಲ್ಲ. ಅದೇ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ ಗಾದೆನೇ ಇದೆ ಅಲ್ವಾ?
ಗಾದೆ ಒಗಟು ಮಾತಾಡ್ತಾ ಕೂರೋ ಸಮಯ ಅಲ್ಲ, ಏನಾದ್ರೂ ಮಾಡ್ಲೇಬೇಕು.
ಹಾ, ಕರೆಕ್ಟು. ಏನ್ ಮಾಡೋಣ?
ಏನ್ ಮಾಡೋಣ?
ಹಾ, ನನ್ನ ಹತ್ರ ಒಂದು ಉಪಾಯ ಇದೆ. ಉಪಾಯ ಏನು? ಅಪಾಯಕ್ಕೆ ಆದ್ರೂ
ಏನಾದ್ರೂ ಪರವಾಗಿಲ್ಲ, ಇಲ್ಲಿರೋಕ್ಕಿಂತ ದೊಡ್ಡ ಅಪಾಯ ಬೇರೇನೂ ಇಲ್ಲ. ಹೇಳು.
ಹಾ, ನಾವಿಬ್ರು ಉದ್ದ ಕೋಲೊಂದನ್ನ ಕೊಕ್ಕಿನಲ್ಲಿ ಹಿಡಿದು ಹಾರ್ತೇವೆ. ಅದ್ರ ಮಧ್ಯದಲ್ಲಿ ನೀನು ಗಟ್ಟಿಯಾಗಿ ಕಚ್ಚಿಡ್ಬೇಕು. ಆಮೇಲೆ
ಆಮೇಲೆ ನೀನು ಕೂಡ ನಮ್ ಜೊತೆ ಆಗ್ಬೋದು.
ಆದ್ರೆ ಎಚ್ಚರಿಕೆ, ಮಧ್ಯದಲ್ಲಿ ಮಾತಾಡೋ ಹಾಗಿಲ್ಲ. ಮಾತಾಡಿದ್ರೆ ಮೇಲಿಂದ ಕೆಳಗೆ ಬಿದ್ದು ಸತ್ತೋಯ್ತೀಯ.
ಯಾವುದೇ ಕಾರಣಕ್ಕೂ ಮಾತಾಡಂಗಿಲ್ಲ. ಮೊದ್ಲೇ ನೀನು ವಾಚಾಳಿ ಆಮೆ ಅಂತ ಫೇಮಸ್.
ಇಲ್ಲಪ್ಪ, ನಾ ಮಾತಾಡಲ್ಲ. ನಿನ್ ಮೇಲೆ ಆಣೆ, ನಿನ್ ಮೇಲೆ ಆಣೆ.
ಅನಂತ ರೆಸಿಡೆನ್ಸಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದು. ಅಕ್ಟೋಬರ್ ಹದಿನೈದರೊಳಗೆ ರಿಜಿಸ್ಟ್ರೇಷನ್ ಮಾಡಿದ್ದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಭರ್ಜರಿ ಡಿಸ್ಕೌಂಟ್ ಪಡೆಯಿರಿ. ಶಿರಸಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಅಂಡಗಿ ರಸ್ತೆಯಲ್ಲಿನ ನುರುಕಲಕೊಪ್ಪ ಗ್ರಾಮದಲ್ಲಿನ layout. Thirty forty thirty fifty ಅಳತೆಯ ಸೈಟ್ಗಳು ಲಭ್ಯ. ಈಗಾಗಲೇ ಮನೆಗಳನ್ನು ಹೊಂದಿ ಜನವಸತಿ ಇರುವಂತಹ ಲೇಔಟ್ ಇದಾಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಹೊಂದಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳು ಮಾತ್ರ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಅಲ್ಲ, ಯಾರಾದ್ರೂ ಸುಮ್ಮನೆ ಮಾತಾಡ್ತಾರ ಅಲ್ಲ, ನಾನ್ ಯಾವತ್ತೂ ಅವಶ್ಯಕತೆ ಇಲ್ಲದೆ ಮಾತಾಡಿಲ್ಲ. ಅಲ್ಲ, ಹೇಳ್ಬಿಟ್ಟು ನಾ ಮಾತಾಡ್ತೀನ ಸುಮ್ ಸುಮ್ನೆ? ಇಲ್ಲ ತಾನೆ? ಸುಮ್ ಸುಮ್ನೆ ಆವಾಗ್ಲಿಂದ ಮಾತಾಡ್ತ್ಯಾ ಮಾತಾಡ್ತ್ಯಾ ಮಾತಾಡ್ತ್ಯಾ.
ಮಾತಾಡ್ಬೇಡ ಅಂತ ಅಂದೆ ತಾನೇ? ಗಟ್ಟಿಯಾಗಿ ಹಿಡ್ಕೋ.
ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಮಾತಾಡಂಗಿಲ್ಲ.
ನಾ ಮಾತಾಡಲ್ಲ.
ರೆಡಿ, ಹಾಡೋಣ. One two three start.
ಏ, ನೋಡು ಅಲ್ಲಿ.
ಏ,
ಅದ್ಭುತ, ಪರಮಾದ್ಭುತ.
ಏ ನೋಡಲ್ಲಿ, ಒಂದ್ ಆಮೆ ಒಂದ್ ಕೋಲಿನ ಸೈಡಿಂದ ಎರಡ್ ಕೊಕ್ರೆನ ಹಾಸ್ಕೊಂಡು ಹೋಗ್ತಾ ಇದೆ.
ಹಾ. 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 ಏ, ಕೇಳ್ಕೊಳ್ಳಿ. ಎರಡು ಕೊಕ್ರೆ, ಒಂದು ಕೋಲಿನ ಸಹಾಯದಿಂದ ಒಂದು ಆಮೆನ ಹಾರ್ಕೊಂಡು ಹೋಗ್ತೈತೆ.
ಹಾ. ಹಾ. ಹಾ.
ಎರಡು ಕೊಕ್ರೆ ಆಮೆನ ಹಾರಿಸ್ಕೊಂಡು ಹೋಗ್ತಿದೆ.
ಏ, ಆ ಆಮೆ ಏನೋ ಹೇಳಿದೆ ಅವಾಗಿಂದ, ಕೇಳಿಸ್ಕೊಳ್ಳಿ. ಏ ಆಮೆ, ಏನ್ ಹೇಳ್ದೆ? ಸ್ವಲ್ಪ ಜೋರಾಗಿ ಹೇಳು, ಜೋರಾಗಿ. ಜೋರಾಗಿ, ಜೋರಾಗಿ. ಆ, ಅದು ಅಯ್ಯೋ, ಆಮೆ ಕೆಳಗಿದೆ, ಅಯ್ಯೋ!
ಮಾತಾಡಿ ಆಮೆ ಮಾತಾಡಿ ಮೇಲಿಂದ ಕೆಳಗೆ ಬಿದ್ದು ಸತ್ತೇ ಹೋಯ್ತು ಪಾಪ.
ಹೋಯ್ತು.
ಹಿಂಗಾಗ್ಬಾರ್ದಿತ್ತು.
ಆಗ್ಬಾರ್ದಿತ್ತು, ಆಗ್ಬಾರ್ದಿತ್ತು.
ನಿಮ್ ಪ್ರಕಾರ ನಾನು ಆಮೆ ಮಾತನಾಡಿದ ಒಂದೇ ಒಂದು ಕಾರಣಕ್ಕೆ ಮೇಲಿಂದ ಕೆಳಗೆ ಬಿದ್ದು ಸತ್ತೆ. ಆ ನಾನ್ ಯಾಕ್ ಸಾಯಿಲಿ? ಬೆಂಚಿ ಗಟ್ಟಿರೋ ಗಂಡ ನಾ ಮಾತ್ರ ಅಲ್ಲ, ಬೇರೆ ಯಾವ ಆಮೆನೂ ಸಾಯಲ್ಲ, ತಿಳ್ಕೊಳ್ಳಿ. ಆದ್ರೆ ಸತ್ತಿರೋದು ನಿಮ್ಮೂರ್ ಕೆರೆ. ಒಂದಾನೊಂದು ಕಾಲದಲ್ಲಿ ಇಡೀ ನಗರಕ್ಕೆ ನೀರನ್ನು ಕೊಡುತ್ತಿದ್ದ ನ- ಕೆರೆಯು ಇಂದು ಮಣ್ಣಿನ ಪಾಲಾಗಿದೆ. ಯಾಕೆ? ಅಕ್ಕಪಕ್ಕದಲ್ಲಿರೋ ಕೆರೆಗಳೆಲ್ಲ ಇವರ ಮೇಲೆ ಒಂದು ಬಿಲ್ಡಿಂಗ್ಗಳು ಬಂದಿದೆ. ಯಾಕೆ? ಮಾತಾಡಿ, ನಿಮ್ಮ ಕೆರೆಗಳ ಬಗ್ಗೆ ಮಾತಾಡಿ, ನದಿಗಳ ಬಗ್ಗೆ ಮಾತಾಡಿ, ಪ್ರಕೃತಿ ಬಗ್ಗೆ ಮಾತಾಡಿ, ನಿಸರ್ಗ ಬಗ್ಗೆ ಮಾತಾಡಿ, ನಮ್ಮ ಸಂಪತ್ತಿನ ಬಗ್ಗೆ ಮಾತಾಡಿ, ಮಾತಾಡಿ ಪ್ಲೀಸ್.
ಮಾತಾಡಿ please. Why are you not speaking? ನೀವು ಕುಡಿಯುವ ನೀರು ಬರುವುದು ನಮ್ಮ ಕೆರೆಯಿಂದ ತಾನೆ, ಮೋಡ ಮಳೆಯನ್ನು ಸುರಿಸುವುದು ನಮ್ಮ ಕಾಡಿಂದ ತಾನೆ. ಪ್ಲೀಸ್ ಮಾತಾಡಿ please. Why are you not speaking? ಕಸವನ್ನು ಯಾರೇ ಎಸೆದರೂ ನೀವು ಮಾತಾಡೋದಿಲ್ಲ. ಕೆರೆ ಒತ್ತುವರಿ ಮಾಡಿಕೊಂಡ್ರು ಮಾತಾಡೋದಿಲ್ಲ. ಹೊಲಸು ಮಾಡಿದ್ರು ಮಾತಾಡೋಲ್ಲ, ಕೊಳಕು ಮಾಡಿದ್ರು ಮಾತಾಡೋಲ್ಲ. ಕೆರೆಗಳ ಮುಚ್ಚಿ ಅದರ ಮೇಲೆ ಬಿಲ್ಡಿಂಗ್ ಮಾತಾಡಲ್ಲ. ಮಾತಾಡಿ please. Why are you not speaking? ಮಾತಾಡಿ ಪ್ಲೀಸ್.
ಶಿರಸಿ ತೋಟಗಾರಿಕಾ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಜಾಗೃತಿ ಕ್ಲಾಸ್ನ ಜಲಮಾಲಿನ್ಯದ ಕುರಿತಾಗಿ ತಾವು ಈಗಾಗಲೇ ವೀಕ್ಷಿಸಿದ್ದೀರಿ. ಈ ಇವರು ಕಲಾವಿದರಿದ್ದಾರೆ, ವಿದ್ಯಾರ್ಥಿಗಳು ಹೌದು, ಕಲಾವಿದರು ಹೌದು. ಇವರಿಗೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಂತ ವಿನಂತಿ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.